ದೇಶಕ್ಕೆ ಗೊತ್ತಿಲ್ಲ. ನಾವು ಅವೇರ್ನೆಸ್ ಕೊಡೋದಲ್ಲ, ನಮಗೆ ಗೊತ್ತಿಲ್ಲದಿರ್ತಕ್ಕಂಥ ವಿಚಾರಗಳನ್ನು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಾಗಲಿ ಮಾಧ್ಯಮದಲ್ಲಾಗಲಿ ತಮ್ಮ ಮುಖಾಂತರ ಇವತ್ತು ತಿಳ್ಕೊತಾ ಇದ್ದಾರೆ. ನಮಗೆ ಮೊದಲೇ ಜನ ತಿಳ್ಕೊತಾ ಇದ್ದಾರೆ. ಯಾಕೆಂದರೆ ಇವತ್ತು ಗ್ಯಾರಂಟಿ ಭಾಗ್ಯಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು ಇವ್ರು ಮೋಸ ಮಾಡ್ತಾ ಇದ್ದಾರೆ ಜನಕ್ಕೆ. ಇವತ್ತು ಕರೆಂಟ್ ಬಿಲ್ನ ಹಂತ ಹಂತವಾಗಿ ಹೆಚ್ಚಿಸ್ಕೊಂಡ್ಬರ್ತಾ ಇದ್ದಾರೆ. ಯಾವುದೇ ಫ್ರೀ ಕರೆಂಟ್ ಇಲ್ಲ ಜನರಿಗೆ. ಹಂತ ಹಂತವಾಗಿ ಫೀಸನ್ನು ಹೆಚ್ಚಿಸ್ಕೊಂಡ್ಬರ್ತಾ ಇದ್ದಾರೆ. ಅಲ್ಲಿ ಮೀಟ್ರ್ ಮೇಲೆ ನಮಗೆಲ್ಲ ಯೂನಿಟ್ ಮೇಲೆ ಇಷ್ಟು ಅಂತ ಹೇಳ್ಬಿಟ್ಟು ಹೆಚ್ಚಿಸ್ತಾ ಇದ್ದಾರೆ. ಮತ್ತು ಬಾರಲ್ಲಿ ಬೀರ್ ಮೇಲೆ ಎಸ್ತಾರೆ ದುಡ್ಡು, ಗಂಡನ ಹತ್ರ ತಗೊಂತಾರೆ, ಹೆಂಡ್ತಿಗೆ ಫ್ರೀ ಅಂತಾರೆ. ಮತ್ತು ಬಸ್ ಚಾರ್ಜ್ ಗಂಡನ ಹತ್ರ ಡಬಲ್ ಡಬಲ್. ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ 4-5 ಸಲ ಬಸ್ ಫೇರ್ ಜಾಸ್ತಿ ಆಗಿದೆ. ಇವತ್ತು ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮೊದಲು 50 ರೂಪಾಯಿ ಇರೋದು ಇವತ್ತು 100 ರೂಪಾಯಿ ಆಗಿದೆ. ಅದು ಏನಾಗ್ತದೆ ಹೇಳಿ? ಗಂಡನ ಹತ್ರ ಗಂಡಸ ಹತ್ರ ತಗೊಂತಾ ಇದ್ದಾರೆ ಟಿಕೆಟು. ಗಂಡಸರು ಏನಾರ ಬೆಂಗಳೂರಿಗೆ ಹೋಗ್ಬೇಕಾದ್ರೆ 100 ರೂಪಾಯಿ ಕೊಡು, ಹೆಂಗಸರು ಫ್ರೀ ಅಂತಾರೆ. ಅದೇ 50 ರೂಪಾಯಿ ಅಲ್ಲೇ ಹೋಯ್ತಲ್ಲ, ಇನ್ಯಾರ್ದು? ಇವರಪ್ಪಂದೇ ನನಗೆ ಕೊಡ್ತಾರ? ಜನರ ದುಡ್ಡು, ಅವ್ರದೇ ದುಡ್ಡು, ಅವ್ರದೇ ತಗೊಳ್ಳೋದು, ಅವ್ರಿಗೆ ಕೊಡೋದು. ಈ ನಿಟ್ಟಿನಲ್ಲಿ ಮಾಡ್ತಕ್ಕಂಥ ಸರ್ಕಾರ ಯಾಕೆ ಬೇಕು ಅಂತ ಜನರಿಗೆ ಗೊತ್ತಾಗ್ಬಿಟ್ಟಿದೆ. ಇವ್ರು ಕೊಡೋದು ಬೇಡ ನಮಗೆ, ಯಾವ ಭಾಗ್ಯಗಳು ಬೇಡ. ಯಾರನ್ನ ಕೇಳ್ತಾರೆ ಈಗ ಭಾಗ್ಯಗಳ ಬಗ್ಗೆ? ಮೊನ್ನೆ ಮೀಟಿಂಗಲ್ಲಿ ಇವ್ರನ್ನ DK Shivakumar ಅವ್ರು ನೇರವಾಗಿ ಅವ್ರ ಸಭೆಯಲ್ಲೇ ಕೇಳ್ತಾ ಇದ್ರು, ನೀವು ಯಾವುದು ಕೊಡ್ತಾ ಇಲ್ಲ ನಮಗೆ ಭಾಗ್ಯ ಅಂತ, ಭಾಗ್ಯಗಳು ಅಂತ ಬಿಟ್ಟು ಹೆಂಗಸರು ಎದ್ದು ಕೂತ್ಕೊಂಡಿದ್ರು, ಆಯ್ತು ಕೊಡ್ತೀವಮ್ಮ ಕೊಡ್ತೀವಮ್ಮ ಅಂತ ಹೇಳ್ತಾ ಇದ್ರು. ಇದಕ್ಕಿಂತ ಬೇಕಾ? ಅವ್ರ ಶಾಸಕರು ಸಂಸದರೆಲ್ಲ ಹಿಂದೆಗಡೆ ಕೂತ್ಕೊಂಡು ನಗ್ತಾ ಇದ್ರು, ಸರ್ಕಾರ ಯಾವ ರೀತಿ ನಡೆಸ್ತಾ ಇದೆ ಅಂತ. ಇವೆಲ್ಲ ಯೋಚನೆ ಮಾಡಬೇಕು ಜನ. ಇವತ್ತು ಯಾರೂ ಕಣ್ಮುಚ್ಕೊಂಡು ಕೂತ್ಕೊಂಡಿಲ್ಲ. ನಿಮ್ಮ ಬೆರಗು ಮಾತುಗಳಿಗೆ ಒಂದ್ಸಲಿ ನಂಬುದ್ರು, ಎರಡನೇ ಸಲ ನಂಬ್ತಾರ? ಇವತ್ತು ರಾಜ್ಯದಲ್ಲಿ ದಿವಾಳಿ ಅಂತ ಹೋಗಿದೆ. ಇವತ್ತು ನೀವೇನು ಟ್ರೆಜರಿನ ಯೂಸ್ ಮಾಡ್ಕೊಂಡಿದ್ದೀರಾ, ನೇರವಾಗಿ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ಗಳು ಮಾಡ್ಕೊಂಡಿದ್ದೀರಾ. ಯಾವುದೇ ಒಬ್ಬ ಶಾಸಕ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. BJP ಅವರಲ್ಲ, JDS ಅವರಲ್ಲ, ಕಾಂಗ್ರೆಸ್ನವರು. ಇವತ್ತು ಕಾಂಗ್ರೆಸ್ನವರು ಸ್ವಿಚ್ ಆಫ್ ಮಾಡ್ಕೊಂಡು ಮನೆಗಳಲ್ಲಿ ಕುತ್ಕೊಳ್ಳೋ ವ್ಯವಸ್ಥೆ ಬಂದಿದೆ. ಇವತ್ತು ಕಾರ್ಯಕರ್ತರು ಸಿಕ್ಕಿದ್ರೆ ಕೇಳ್ತಾರೆ, ಕಾಮಗಾರಿಗಳು ಮಾಡಬೇಕಾಗುತ್ತೆ ಅಂತ. ಇವತ್ತು ರಾಜಾರೋಷವಾಗಿ ಮೆಸೇಜ್ಗಳಾಗ್ತಾರೆ, ನಾವು 8 ದಿವಸ ಸಿಗಲ್ಲ, 15 ದಿವಸ ಸಿಗಲ್ಲ ಅಂತ. ಯಾಕೆ ಹೇಳಿ? ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಜನರಿಗೆ ಉತ್ತರ ಕೊಡೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ನಡೀತಾ ಇದೆ. ಕಾಂಗ್ರೆಸ್ ಶಾಸಕರಿಗೆ ಈ ಸರ್ಕಾರ ಹೋಗ್ಲಿ ಅಂತ ಆಗ್ತಾ ಇದೆ. ಅದರಿಂದ ಈ ರಾಜ್ಯದಲ್ಲಿ ಏನು ಇವತ್ತು ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಅನೇಕ ಹಗರಣಗಳನ್ನು ಇವತ್ತೇನು ರಾಜಾರೋಷವಾಗಿ ಏನು ಮಾಡಿದ್ದಾರೆ, ಇವರೆಲ್ಲ ಕೂಡ ನೇರವಾಗಿ ಅಕೌಂಟ್ಗಳು ಮಾಡಿಕೊಂಡು ಅಕೌಂಟ್ಗಳು ಟ್ರಾನ್ಸ್ಫರ್ ಮಾಡಿದ್ದಾರೆ. ಇವ್ರು ತೊಲಗಬೇಕು ಅಂತ ಜನ ನಿಶ್ಚಯ ಮಾಡಿದ್ದಾರೆ. ಈ ಹೋರಾಟ ನಾವು ಸಿದ್ದರಾಮಯ್ಯನವ್ರ ಸರ್ಕಾರ ತೊಲಗೋವರೆಗೂ ಮತ್ತು ಕಾಂಗ್ರೆಸ್ ನಿರ್ನಾಮ ಆಗೋವರೆಗೂ ಮತ್ತು ಜೊತೆಯಲ್ಲಿ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ.